ಇನ್ಸ್ಟೆಂಟಾಗಿ ಮಾಡ್ಕೊಳ್ಳೋ ರವೆ ರೊಟ್ಟಿ ಇದು. ಏನಿಲ್ಲ, ಸ್ವಲ್ಪ ರವೆ, ಈರುಳ್ಳಿ, ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಅಷ್ಟಾಕಿ ಸ್ವಲ್ಪ ಸಾಲ್ಟ್ ಹಾಕಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಚೆನ್ನಾಗಿ ಇದ್ದಾದಮೇಲೆ ಎಷ್ಟು ಸೈಜ್ ಬೇಕೋ ಅಷ್ಟನ್ನು ಬಾಲ್ ಥರ ಮಾಡಿಕೊಂಡು ಅದನ್ನು ತವೆಗೆ ಸ್ವಲ್ಪ ಆಯಲ್ ಹಾಕ್ಕೊಂಡು ತಟ್ಟಿ. ಎಷ್ಟು ಚೆನ್ನಾಗಿ ತಟ್ಬೋದು ಅಂದರೆ ನಿಮ್ಮ ಇಷ್ಟ ಬಂದಂಗೆ ಮಾಡ್ಕೊಬೋದು. ನಂಗೆ ತುಂಬ ಇಷ್ಟ. ತಟ್ಕೊಳ್ಳಿ ನೀಟಾಗಿ. ನೀಟಾಗಿ ತಟ್ಟಿ ಸ್ವಲ್ಪ ನೀರು ಮಾಡ್ಕೊಂಡು ತಟ್ತಾಯಿರಿ. ನಿಮಗೆ ಎಷ್ಟು ದೊಡ್ಡದು ಬೇಕು, ಚಿಕ್ಕದಾಗೆ ಮಾಡಿದ್ರೆ ಸರಿ ಹೋಗುತ್ತೆ. ಇಲ್ಲಾಂದರೆ ಇದು ಮನೇಲಿ ಏನು ಎರಡು ತಿನ್ನೋ ಒಂದೇ ಥರ ಅನ್ಕೊಬಾರ್ದಲ್ಲ, ಅದಕ್ಕೆ ತಟ್ಟಿ ಸ್ವಲ್ಪ ಗ್ಯಾಸ್ ಮೇಲೆ ಫ್ಲೇಮ್ ಆನ್ ಮಾಡಿ ಬಿಸಿ ಮಾಡಿ ಸ್ವಲ್ಪ ಒಂದು ಟೂ ಟೂ ಸ್ಪೂನ್ ಒಂದು ಸ್ಪೂನಷ್ಟು ಆಯಲ್ಲು ಹಾಗೆ ತಟ್ಟಿ. ಗ್ಯಾಪ್ಸ್ ಇದ್ದರೆ ಫಿಲ್ ಮಾಡ್ಕೊಳ್ಳಿ, ಅದೇನು ಇದಾಗಲ್ಲ, ಮಾಡ್ಕೊಬೋದು. ಚೆನ್ನಾಗಿ ಬರುತ್ತೆ, ಚೆನ್ನಾಗಿ ತಟ್ಟಿದ್ಮೇಲೆ ಬರುತ್ತೆ. ಒಂದು ಸ್ಪೂನ್ ಆಯಲ್ಲು ಹಾಗೆ ಸ್ಪ್ರೆಡ್ ಮಾಡಿ. ಆಮೇಲೆ ಗೋಲ್ಡನ್ ಸ್ವಲ್ಪ ಲೈಟಾಗಿ ಗೋಲ್ಡನ್ ಬ್ರೌನ್ ಆಗೋ ತನಕ ಒಂದು ಸೈಡ್ ನಾವು ಆಮೇಲೆ ದ ದಬಾಕಿ, ಅದು ಕಾಮನ್ ಅಲ್ವಾ ಹೇಳೋದು, ಹಾಗೆ ರೋಸ್ಟ್ ಮಾಡಿ. ಆಮೇಲೆ ನೆಕ್ಸ್ಟ್ ಇದರಲ್ಲಿ ಚಟ್ನಿ ತೋರಿಸ್ತೀನಿ. ಇದು ಕಾಂಬಿನೇಷನ್ ತುಂಬ ಸಖತ್ತಾಗಿರುತ್ತೆ. ಅದು ರೈಸ್ಗೆ ಚ ಎಲ್ಲದಕ್ಕೂ ಅಲ್ಟಿಮೇಟ್ ಆಗಿರುತ್ತೆ. You watch next blog. Thank you, bye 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 bye.